ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿಯ ಎರಡನೇ ದಿನ ಅಂದ್ರೆ ಅಕ್ಟೋಬರ್ 4ನೇ ತಾರೀಕು ಯಾವ ದೇವಿಯ ರೂಪವನ್ನ ನಾವು ಆರಾಧನೆ ಮಾಡಬೇಕು, ಯಾವ ರೀತಿ ಆರಾಧನೆ ಮಾಡಬೇಕು, ಯಾವ ಮಂತ್ರವನ್ನ ಹೇಳಬೇಕು, ಜೊತೆಗೆ ಯಾವ ಹೂಗಳು ಮತ್ತೆ ಯಾವ ಒಂದು ನೈವೇದ್ಯವನ್ನ ಅರ್ಪಣೆ ಮಾಡಬೇಕು, ನಾವು ಯಾವ ಬಣ್ಣದ ಸೀರೆಯನ್ನ ಉಟ್ಕೋಬೇಕು, ಇದೆಲ್ಲದರ ಸಂಪೂರ್ಣ ಮಾಹಿತಿಯನ್ನ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸಬ್ರು ವಿಡಿಯೋನ ನೋಡಬಹುದು, ನಿಮಗೂ ಕೂಡ ಅನುಕೂಲ ಆಗ್ಲಿ ಅಂತ ಹೇಳಿ ಕಲರ್ಸ್ ಆಫ್ ನವರಾತ್ರಿ, ಈ ನವರಾತ್ರಿಯಲ್ಲಿ ಯಾವ ದಿನ ಯಾವ ಬಣ್ಣದ ಬಟ್ಟೆಗಳನ್ನ ಹಾಕೋಬೇಕು ಅಂತ ಹೇಳಿ ಈ ಒಂದು ಪೋಸ್ಟರ್ ಅನ್ನು ಕೂಡ ಶೇರ್ ಮಾಡಿದ್ದೀನಿ. ಇದೇ ರೀತಿ ನೀವು ಫಾಲೋ ಮಾಡಬಹುದು. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ತಿಥಿಯಂದು ಬ್ರಹ್ಮಚಾರಿಣಿ ಸ್ವರೂಪಳಾದ ದುರ್ಗಾ ಮಾತೆಯನ್ನ ಆರಾಧನೆ ಮಾಡಬೇಕು. ಅಂದ್ರೆ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆ ಮಾಡಬೇಕು. ಬ್ರಹ್ಮಚಾರಿಣಿ ತಾಯಿ ಹಂಸವಾಹಿನಿಯಾಗಿ ಬಿಳಿಯ ಬಣ್ಣದಲ್ಲಿ ಶೋಭಿಸುತ್ತಾ ಬಿಳಿಯ ಬಣ್ಣದ ಹೂವಿನ ಮಾಲೆಗಳಿಂದ ಅಲಂಕೃತಳಾಗಿರ್ತಾಳೆ. ಒಂದು ಕೈಯಲ್ಲಿ ಜಪಮಾಲೆ, ಇನ್ನೊಂದು ಕೈಯಲ್ಲಿ ಕಮಂಡಲವನ್ನ ಹಿಡಿದಿರ್ತಾರೆ. ಅಕ್ಟೋಬರ್ 4ನೇ ತಾರೀಕು ಶುಕ್ರವಾರ ಬ್ರಹ್ಮಚಾರಿಣಿ ದೇವಿಯನ್ನ ನಾವು ಪೂಜೆ ಮಾಡಬೇಕು. ಅಂದ್ರೆ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜೆ ಮಾಡಬೇಕು. ಆ ದಿನ ಎಲ್ಲರೂ ಕೂಡ ಹಸಿರು ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು. ಡಾರ್ಕ್ ಆರ್ ಲೈಟ್ ಅಂದ್ರೆ ಕೆಲವರು ಪ್ಯಾರೆಟ್ ಗ್ರೀನಾ, ಡಾರ್ಕ್ ಗ್ರೀನಾ, ಬಾಟ್ಲು ಗ್ರೀನಾ ಹೀಗೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಒಟ್ನಲ್ಲಿ ಹಸಿರು ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು. ಶಕ್ತಿ ದೇವತೆಗಳಿಗೆ ಆದಷ್ಟು ನಾವು ಅನ್ನವನ್ನ ನೈವೇದ್ಯ ಮಾಡಬಹುದು. ಹಾಗಾಗಿ ಈ ನವರಾತ್ರಿಯಲ್ಲಿ ಮಾಡುವಂತ ಸಿಹಿ ನೈವೇದ್ಯದ ಜೊತೆಗೆ ಅನ್ನವನ್ನ ಕೂಡ ನೈವೇದ್ಯ ಮಾಡಬಹುದು. ಚಿತ್ರಾನ್ನ, ಮೊಸರನ್ನ, ಬೆಲ್ಲದನ್ನ, ತುಪ್ಪದ ಅನ್ನ, ಈ ರೀತಿ ಪ್ರತಿದಿನ ಕೂಡ ಒಂದೊಂದು ಬಗೆಯ ಅನ್ನವನ್ನ ಮಾಡಿ ನೈವೇದ್ಯವನ್ನ ಮಾಡಬಹುದು. ಅದೇ ರೀತಿನಲ್ಲೇ ಬ್ರಹ್ಮಚಾರಿಣಿ ದೇವಿಗೆ ಹೆಸರುಬೇಳೆ ಪಾಯಸ ಮತ್ತು ಮೊಸರನ್ನವನ್ನ ನೈವೇದ್ಯ ಮಾಡಬೇಕು. ಬ್ರಹ್ಮಚಾರಿಣಿ ದೇವಿಗೂ ಕೂಡ ಬಿಳಿ ಹೂಗಳು ತುಂಬಾನೇ ಇಷ್ಟ. ಹಾಗಾಗಿ ಬಿಳಿ ತಾವರೆ, ಬಿಳಿ ದಾಸವಾಳ, ಬಿಳಿ ಸೇವಂತಿಗೆ ಮತ್ತು ಮಲ್ಲಿಗೆ ಹೂವು ಇವುಗಳಲ್ಲಿ ಯಾವುದನ್ನಾದ್ರೂ ನೀವು ಪೂಜೆಗೆ ಉಪಯೋಗಿಸ್ಕೊಳ್ಬಹುದು. ಶ್ರದ್ಧಾ ಭಕ್ತಿಯಿಂದ ಯಥಾಶಕ್ತಿ ಈ ದೇವಿಯನ್ನ ನೈವೇದ್ಯ ಇಟ್ಟು ಹೂಗಳನ್ನ ಅರ್ಪಿಸಿ ಆರಾಧನೆ ಮಾಡೋದ್ರಿಂದ, ಮಂತ್ರ ಪಠನೆ ಮಾಡೋದ್ರಿಂದ ಯಾರ ಸಹಾಯನೂ ಇಲ್ಲದೆ ಜೀವನದಲ್ಲಿ ತುಂಬಾ ಕಷ್ಟ ಪಡ್ತಾರಂತವ್ರಿಗೆ ಅನಿರೀಕ್ಷಿತ ಸಹಾಯಗಳು ಸಿಗುತ್ತೆ. ಯಾವುದೇ ವಿಚಾರಕ್ಕಾಗಿರ್ಬೋದು, ಹಣಕಾಸಿಗಾಗಿರ್ಬಹುದು, ಬೇರೆ ಯಾವುದೇ ಒಂದು ವಿಚಾರದಲ್ಲಾದ್ರೂ ಆಗಿರಬಹುದು. ನಮಗೆ ಯಾರೂ ಇಲ್ಲ, ನಮ್ಮಂಥವ್ರಿಗೆ ಯಾರೂ ಸಹಾಯ ಮಾಡೋದಿಲ್ಲ, ದೇವರು ಕೂಡ ನಮ್ಮ ಕಡೆ ನೋಡಲ್ಲ ಅಂತ ಎಷ್ಟೋ ಸಲ ಅನ್ಕೊಳ್ತಾ ಇರ್ತೀರಾ, ತುಂಬಾ ನಿರಾಶೆನ ಅನುಭವಿಸ್ತಾ ಇರ್ತೀರಾ. ಎಷ್ಟೋ ಸಲ ಇಂಥ ವಿಚಾರವಾಗಿ ನೀವು ಕಮೆಂಟ್ಸ್ ಕೂಡ ಮಾಡಿದ್ದೀರಾ. ಈ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಅನಿರೀಕ್ಷಿತವಾಗಿ ನಿಮ್ಗೆ ಸಹಾಯಗಳು ಸಿಗತ್ತೆ. ನೀವು ಅನ್ಕೊಂಡೇ ಇರೋದಿಲ್ಲ, ಇಂಥವ್ರ ಮುಖಾಂತರ ನಮ್ಗೆ ಸಹಾಯ ಸಿಗಬಹುದು, ನಮ್ ಕಷ್ಟ ಬಗೆಹರಿಬಹುದು, ಅಥವಾ ಯಾವ್ದಾದ್ರೂ ಒಂದು ಮಾರ್ಗದರ್ಶನ ಆದ್ರೂ ನಮ್ಗೆ ಸಿಗುತ್ತೆ. ಇದನ್ನ ಮಾಡ್ಬೇಡ, ಇದನ್ನ ಮಾಡು ಅನ್ನೋ ಒಂದು ಬುದ್ಧಿ ಮಾತಾದ್ರೂ ಯಾರಾದ್ರೂ ನಮ್ಗೆ ಹೇಳ್ಕೊಟ್ಟಿದ್ರೆ ನಾವ್ ಇಂಥದನ್ನೆಲ್ಲ ಮಾಡ್ತಿರ್ಲಿಲ್ಲ ಅಂತ ಎಷ್ಟೋ ಸಲ ಅನ್ಕೊಳ್ತಾ ಇರ್ತೀರಲ್ವಾ? ಅಂತ ಒಂದು ಅನಿರೀಕ್ಷಿತ ಸಹಾಯ ನಿಮ್ಗೆ ಸಿಗುತ್ತೆ. ಇದಕ್ಕಿಂತ ಜೀವನದಲ್ಲಿ ಇನ್ನೇನ್ ಬೇಕು ನಮಗೆ ಅಲ್ವಾ? ಹಾಗಾಗಿ ಶ್ರದ್ಧಾ ಭಕ್ತಿಯಿಂದ, ನಂಬಿಕೆಯಿಂದ ಈ ದೇವಿನ ಆರಾಧನೆ ಮಾಡಿ. ಈ ದೇವಿಯ ಮಂತ್ರ ಕೂಡ ಈ ರೀತಿ ಇರುತ್ತೆ.
ಇದನ್ನ ಪೂಜೆ ನಂತರ ನೀವು 11 ಸಲ ಪಠನೆ ಮಾಡಬೇಕು. ಈ ಒಂದು ಮಂತ್ರ ಉಚ್ಚಾರಣೆ ಈ ರೀತಿ ಇರುತ್ತೆ. ಈ ದೇವಿಯ ಚಿಕ್ಕ ಚಿಕ್ಕದಾದಂಥ 3 ಮಂತ್ರಗಳನ್ನ ನಾನಿಲ್ಲಿ ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ನಿಮಗೆ ಯಾವುದು ಉಚ್ಚಾರಣೆ ಸುಲಭವಾಗಿ ಬರುತ್ತೋ ಅದನ್ನ 108 ಸಲ ಪಠನೆ ಮಾಡಿ. ಎರಡನೇ ಮಂತ್ರ ಮಾತ್ರ 11 ಸಲ ಪಠನೆ ಮಾಡಲೇಬೇಕು. ಮೊದಲನೇದು ಓಂ ದೇವಿ ಬ್ರಹ್ಮಚಾರಿಣ್ಯೈ ನಮಃ. ಎರಡನೇದು ದಧಾನಕಾರ ಪದ್ಮಭಯಂ ಅಕ್ಷಮಾಲಾ ಕಮಂಡಲಂ ದೇವಿ ಪ್ರಸಾದಿತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ಮೂರನೇದು ಯಾ ದೇವಿ ಸರ್ವಭೂತೇಷು ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಬ್ರಹ್ಮಚಾರಿಣಿ ದೇವಿಯ ಅವತಾರದ ಕಥೆಯನ್ನ ತಿಳ್ಕೊಳ್ಳೋಣ ಬನ್ನಿ. ಈ ದೇವಿಯ ಒಂದು ಅವತಾರ ಹೇಗಾಯ್ತು ಅನ್ನೋದನ್ನ ಚುಟುಕಾಗಿ ಕತೆ ಮುಖಾಂತರ ತಿಳಿಸ್ತೀನಿ. ಈ ದೇವಿಯು ತನ್ನ ಪೂರ್ವ ಜನ್ಮದಲ್ಲಿ ಪರ್ವತರಾಜನ ಮನೆಯಲ್ಲಿ ಹುಟ್ಟಿರ್ತಾರೆ. ನಾರದರ ಉಪದೇಶದಂತೆ ದೇವಿಯು ಶಿವನನ್ನು ಪತಿಯನ್ನಾಗಿ ಪಡೆಯುವುದಕ್ಕಾಗಿ ತಪಸ್ಸು ಮಾಡ್ತಾರೆ. 1000 ವರ್ಷಗಳ ಕಾಲ ದೇವಿಯು ಹಣ್ಣು ಎಲೆಗಳನ್ನ ತಿಂದು ಜೀವಿಸ್ತಾರೆ. ಆ ನಂತರ 1 ವರ್ಷ ಕೇವಲ ನೆಲದ ಮೇಲೆ ಬಿದ್ದಂತ ಒಣಗಿದ ಬಿಲ್ವಪತ್ರೆಗಳನ್ನ ಮಾತ್ರ ಸೇವಿಸ್ತಾ ಇರ್ತಾರೆ. ಅದಾದ ಮೇಲೆ ಅವುಗಳನ್ನೂ ಸಹ ಸೇವಿಸೋದನ್ನ ನಿಲ್ಲಿಸ್ಬಿಡ್ತಾರೆ. ಹೀಗೆ ಸಾವಿರಾರು ವರ್ಷ ಆಹಾರವನ್ನು ಸೇವಿಸದೆ ತಪಸ್ಸು ಮಾಡಿದ ದೇವಿಯು ಎಲೆಗಳನ್ನೂ ಸಹ ಸೇವಿಸೋದನ್ನ ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಈ ತಾಯಿಗೆ ಅಪರ್ಣ ಅಂತ ಕೂಡ ಇನ್ನೊಂದು ಹೆಸರಿದೆ. ಬ್ರಹ್ಮಚಾರಿಣಿ ದೇವಿ ಕೂಡ ಸತೀದೇವಿಯ ಪುನರ್ಜನ್ಮ. ಈ ತಾಯಿಯ ರೂಪವನ್ನ ಪೂಜಿಸೋದ್ರಿಂದ ನಮ್ಮಲ್ಲಿ ದೃಢತೆ, ತ್ಯಾಗ, ಸಂಯಮ, ಸದ್ಗುಣಗಳು ಹೆಚ್ಚಾಗತ್ತೆ. ಜೀವನದ ಅತ್ಯಂತ ಕಷ್ಟಕರ ಸಮಯದಲ್ಲೂ ಕೂಡ ಒಬ್ಬ ವ್ಯಕ್ತಿ ತನ್ನ ಮಾರ್ಗದಿಂದ ವಿಚಲನಗೊಳ್ಳೋದಿಲ್ಲ. ಅಂದ್ರೆ ಮನಸ್ಸು ಚಂಚಲ ಆಗೋದು, ಆ ಕೆಲಸ ತುಂಬಾ ಕಷ್ಟ ಅನ್ಸಿ ಅದನ್ನ ಅರ್ಧಕ್ಕೆ ಕೈ ಬಿಡೋದು, ಈ ರೀತಿ ಎಲ್ಲ ಆಗೋದಿಲ್ಲ. ನಮ್ಮಲ್ಲಿ ನಮಗೆ ಒಳ್ಳೆ ಕಾನ್ಫಿಡೆನ್ಸ್ ಬರುತ್ತೆ. ಬ್ರಹ್ಮಚರ್ಯ ಅನ್ನೋ ಪದ ಬ್ರಹ್ಮ ಮತ್ತು ಚರ್ಯ ಎಂಬ ಎರಡು ಪದಗಳಿಂದ ಬಂದಿದೆ. ಬ್ರಹ್ಮ ಅಂದ್ರೆ ವಿಷ್ಣು ಅಥವಾ ದೇವರನ್ನ ಸೂಚಿಸುತ್ತೆ. ಚರ್ಯ ಅನ್ನೋ ಪದ ಸ್ವಯಂ ನಿಯಂತ್ರಣ ಅಥವಾ ಇಂದ್ರಿಯಗಳ ನಿಗ್ರಹವನ್ನ ಸೂಚಿಸುತ್ತೆ. ಆಚರಣೆಯ ವಿಷಯಕ್ಕೆ ಬಂದಾಗ ಬ್ರಹ್ಮಚರ್ಯವು ಜೀವನದಲ್ಲಿ ಇಂದ್ರಿಯಗಳ ಮೇಲೆ ನಿಯಂತ್ರಣ ಮತ್ತು ಉಪವಾಸದ ದಿನಗಳ ಅನುಸರಣೆಯನ್ನ ಬಿಂಬಿಸುತ್ತೆ. ಅಂದ್ರೆ ಈಗ ನಿಮಗ್ ಗೊತ್ತಿರ್ಬೋದು, ಬ್ರಹ್ಮಚರ್ಯ ಅಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಅಷ್ಟೇ. ಈಗ ನಾವ್ ಯಾವುದೇ ಒಂದು ವ್ರತ ಪೂಜೆಯನ್ನ ಮಾಡ್ತೀವಿ ಅಂದಾಗ ಸಂಕಲ್ಪ ಮಾಡ್ಕೊಳ್ತೀವಿ, ಇಷ್ಟು ವಾರ ಮಾಡ್ತೀನಿ ಅಥವಾ ಇಷ್ಟು ದಿನ ನಾನು ಉಪವಾಸ ಮಾಡ್ತೀನಿ ಅಥವಾ ಇಂಥದನ್ನ ತಿನ್ನಲ್ಲ, ತಿಂತೀನಿ, ಈ ರೀತಿ ನಾವೇನು ಪ್ರತಿಜ್ಞೆ ತಗೋತೀವೋ ಅದಕ್ಕೆ ಬದ್ಧವಾಗಿ ನಡ್ಕೊಳ್ಳುವಂಥದ್ದು, ಅದನ್ನ ಕೂಡ ಬ್ರಹ್ಮಚರ್ಯ ಅಂತಾನೆ ಕರೆಯುವಂಥದ್ದು.
ಈಕೆಯ ಕಟ್ಟುನಿಟ್ಟಾದ ತಪಸ್ಸಿಗೆ ದೇವಾದಿ ದೇವನಾದ ಮಹಾದೇವನೇ ಸಂತುಷ್ಟನಾಗಿ ಆಕೆಯನ್ನು ವಿವಾಹವಾದನು. ಈ ಕಠೋರ ತಪಸ್ಸಿನ ಕಾರಣಕ್ಕಾಗಿ ಈಕೆಯನ್ನು ತಪಶ್ಚಾರಿಣಿ ಅಂತ ಕೂಡ ಕರೆಯಲಾಗತ್ತೆ. ಬ್ರಹ್ಮಚಾರಿಣಿ ಮಾತೆಯನ್ನು ಪೂಜಿಸೋದು ತುಂಬ ಸುಲಭ, ಅವಳನ್ನು ಮೆಚ್ಚಿಸೋದು ಇನ್ನೂ ಸುಲಭ.
ತಾಯಿ ಬ್ರಹ್ಮಚಾರಿಣಿಯನ್ನ ನಿಜವಾದ ಭಕ್ತಿಯಿಂದ ಆರಾಧಿಸಿದ್ರೆ ಅವಳು ತಕ್ಷಣ ಸ್ಪಂದಿಸ್ತಾಳೆ. ತಾಯಿ ದುರ್ಗೆಯ ಈ ರೂಪ ಅನಂತ ಫಲಗಳನ್ನು ನೀಡುತ್ತೆ. ತಾಯಿಯ ಆರಾಧನೆಯಿಂದ ಜ್ಞಾನವೃದ್ಧಿ ಆಗುತ್ತೆ ಮತ್ತು ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತೆ.
ಬ್ರಹ್ಮಚಾರಿಣಿ ದೇವಿಯು ಅದೃಷ್ಟವನ್ನ ಒದಗಿಸುವ ಮಂಗಳ ಗ್ರಹವನ್ನ ಆಳ್ತಾರೆ. ಹೀಗಾಗಿ ಬ್ರಹ್ಮಚಾರಿಣಿ ದೇವಿಯ ಆರಾಧಕರಿಗೆ ಅದೃಷ್ಟದ ಆಶೀರ್ವಾದ ಕೂಡ ಸಿಗುತ್ತೆ. ಮಂಗಳನ ಆಶೀರ್ವಾದ ಇದ್ರೆ ಮಾತ್ರನೇ ಮನೆಯಲ್ಲಿ ಎಲ್ಲಾ ರೀತಿಯ ಶುಭ ಕಾರ್ಯಗಳು, ಪೂಜೆ ಪುನಸ್ಕಾರ, ಹೋಮ ಹವನ ಏನೇ ಒಂದು ಮಾಡಬೇಕು ಅಂದ್ರೂ ಕೂಡ ನಮಗೆ ಮಂಗಳನ ಆಶೀರ್ವಾದ ಇರಬೇಕು. ಅಂದ್ರೆ ಮಂಗಳ ಗ್ರಹದ ಆಶೀರ್ವಾದ ಇರಬೇಕು. ಬ್ರಹ್ಮಚಾರಿಣಿ ದೇವಿ ಮಂಗಳ ಗ್ರಹದ ನಿಯಂತ್ರಣವನ್ನ ಮಾಡ್ತಾರೆ. ಹಾಗಾಗಿ ಈ ದೇವಿಯನ್ನ ನಾವು ಆರಾಧನೆ ಮಾಡೋದ್ರಿಂದ ಅದೃಷ್ಟ ಒಲಿದು ಬರುತ್ತೆ. ಅಷ್ಟೇ ಅಲ್ಲ, ಭಕ್ತರಲ್ಲಿ ಇರುವಂತಹ ದುರ್ಗುಣಗಳು ಕಳೆದು ಉದಾತ್ತತೆಯ ಸದ್ಗುಣಗಳು ಬೆಳೆಯುತ್ತೆ. ಯಶಸ್ಸಿಗೆ ಅಡ್ಡಲಾಗಿರುವಂಥ ಎಲ್ಲ ತೊಡಕುಗಳು ಕೂಡ ಸರಿದು ಮನಸ್ಸಿಗೆ ಶಾಂತಿ ಹಾಗೂ ಮಾಡುವಂಥ ಎಲ್ಲ ಕೆಲಸದಲ್ಲೂ ನೆಮ್ಮದಿ ಸಿಗುತ್ತೆ. ಹಾಗಾಗಿ ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿ ದೇವಿಯನ್ನ ಪೂಜೆ ಮಾಡಬೇಕು. ಈ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ತುಂಬಾನೇ ಉಪಯುಕ್ತವಾಗಿದೆ ಅಂತ ತಿಳ್ಕೊಳ್ತಾ, ನೈವೇದ್ಯ ಮತ್ತೆ ಯಾವ ಬಣ್ಣದ ಸೀರೆಯನ್ನ ಉಡಬೇಕು, ಅಷ್ಟೇ ಅಲ್ಲದೆ ಬ್ರಹ್ಮಚಾರಿಣಿ ದೇವಿಯ 3 ಮಂತ್ರಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಆ ಮಂತ್ರಗಳನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕಿರ್ತೀನಿ. ಸರಿಯಾಗಿ ಓದ್ಕೊಂಡು ಅಥವಾ ಬರೆದಿಟ್ಕೊಂಡು ಅದನ್ನ ಪಠನೆ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?